ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಜೀವನ ಕಟ್ಟಿಕೊಳ್ಳುವ ತವಕ. ಶೇಖರ್ ಚಿಕ್ಕಂದಿನಿಂದಲೂ ತುಂಬಾ ಕಷ್ಟಪಟ್ಟು ಜೀವಿಸುವ ಶ್ರಮಜೀವಿಯಾಗಿದ್ದ. ಊರಿನಲ್ಲಿ ಸಣ್ಣದಾಗಿ ಒಂದು ಕಿರಾಣಿ ಅಂಗಡಿಯನ್ನು ನಡೆಸುತ್ತಿದ್ದ ಶೇಖರನಿಗೆ ಅಂಗಡಿಯಲ್ಲಿ ಬರುತ್ತಿದ್ದ ದುಡಿಮೆ ಯಾವುದಕ್ಕೂ ಸಾಲುತ್ತಿರಲಿಲ್ಲ. ತುಂಬ ಕಷ್ಟಪಟ್ಟು ನಿಯತ್ತಿನಿಂದ ಬದುಕಿದರೂ ಯಾವುದೇ ಪ್ರಯೋಜನವಾಗುತ್ತಿರಲಿಲ್ಲ. ಮನೆಯಲ್ಲಿ ಇಬ್ಬರು ಮಕ್ಕಳು, ಒಬ್ಬ ಮಗ ಮತ್ತು ಮಗಳು, ಒಳ್ಳೆಯ ಮನಸ್ಸಿನ ಹೆಂಡತಿ. ತೀರಾ ಕಷ್ಟ ಎನ್ನಿಸದೆ ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಿಸುತ್ತಿದ್ದರೂ ಶೇಖರನಿಗೆ ತನ್ನ ದುಡಿಮೆ ಹೆಚ್ಚಿಸಬೇಕು ಎಂಬ ಬಯಕೆ. ಆದರೆ ಸಣ್ಣ ಕಿರಾಣಿ ಅಂಗಡಿಯಲ್ಲಿ ಅವನ ದಿನ ಖರ್ಚು ಹೋಗುತ್ತಿತ್ತು. ಅವನ ಕನಸುಗಳನ್ನು ನನಸು ಮಾಡಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಸಣ್ಣದಾದ ಅಂಗಡಿಯಲ್ಲಿ ಕುಳಿತ ಅವನಿಗೆ ಸಣ್ಣದೊಂದು ಅರಮನೆಯನ್ನು ಕಟ್ಟಿಸಬೇಕು ಎಂದು ಅನ್ನಿಸಿದ್ದು ಸುಳ್ಳಲ್ಲ. ಸಣ್ಣ ಪುಟ್ಟ ದಿನಸಿ ಸಾಮಗ್ರಿಗಳನ್ನು ಮಾರಿದಾಗ ಸಿಗುವ ಲಾಭದಿಂದ ಮನೆಯ ಬಾಡಿಗೆ, ಖರ್ಚು, ಮಕ್ಕಳ ವಿದ್ಯಾಭ್ಯಾಸ, ಸಣ್ಣ ಪುಟ್ಟ ಸಾಲಗಳ ಕಂತುಗಳು ಇವೆಲ್ಲವೂ ಸೇರಿ ಶೇಖರನನ್ನು ಹೈರಾಣಾಗಿ ಮಾಡಿತ್ತು. ಹೀಗೆ ಒಂದು ದಿನ ಅಂಗಡಿಯಲ್ಲಿ ಕುಳಿತಿದ್ದಾಗ ಒಬ್ಬ ಗೆಳೆಯ ಬಂದು, ಶೇಖರ್, ನನಗೆ 5,000 ಸಾಲ ಬೇಕಾಗಿತ್ತು, ತುಂಬ ಅರ್ಜೆಂಟಾಗಿ ಬೇಕಾಗಿತ್ತು, ಹೇಗಾದರೂ ಮಾಡಿ ಹೊಂದಿಸಿಕೊಡು ಎಂದು ಕೇಳಿದಾಗ ಶೇಖರ್, ನನ್ನೊಂದಿಗೆ ಈಗ ಎಲ್ಲಿರುತ್ತೆ ಎಂದು ಸುಮ್ಮನಾಗುವನು. ಆದರೂ ಗೆಳೆಯ ಅದೆಲ್ಲ ಕೇಳದೆ ಬಲವಂತಪಡಿಸಿದಾಗ ಶೇಖರ್ ಒಂದು ಬೈಕನ್ನು ಕೊಂಡುಕೊಂಡಿದ್ದ. ಅದರ ಸಾಲದ ಕಂತನ್ನು ಕಟ್ಟಲು ಎಂದು ತೆಗೆದಿಟ್ಟ 5,000 ಹಣವನ್ನು ಸ್ನೇಹಿತನಿಗೆ ನೀಡಿದ. ನಿನ್ನಿಂದ ದೊಡ್ಡ ಉಪಕಾರವಾಯಿತು ಎಂದು ಮರಳಿದನು. ನಂತರ ಸ್ವಲ್ಪ ದಿನಗಳು ಕಳೆದು ಶೇಖರ್ನ ಗೆಳೆಯ 5,000ದ ಹಣವನ್ನು ಮರಳಿಸಿದ. ಮತ್ತೆ ಅದರೊಂದಿಗೆ ಸ್ವಲ್ಪ ಹಣವನ್ನು ಹೆಚ್ಚಾಗಿ ನೀಡಿದ್ದ. ಕಾರಣವೇನೆಂದು ಕೇಳಿದಾಗ, ನಾನು ಎಲ್ಲಿಯೂ ಬಡ್ಡಿಗೆ ಹಣ ಕೇಳಿದರೂ ದೊರಕಲಿಲ್ಲ, ಆದ್ದರಿಂದ ನಿನ್ನ ಹಣವನ್ನು ಇಷ್ಟು ದಿನ ಇಟ್ಟುಕೊಂಡಿದ್ದಕ್ಕಾಗಿಯಾದರೂ ಈ ಹಣವನ್ನು ಸ್ವೀಕರಿಸು ಎಂದು ನೀಡಿ ಹೊರಟು ಹೋಗುವನು. ಮೊದಲಿಗೆ ಶೇಖರ್ ಬೇಡ ಎಂದರೂ ಮತ್ತೆ ಅವನ ಒತ್ತಾಯಕ್ಕಾಗಿ ಪಡೆದುಕೊಳ್ಳುವನು. ಹೇಗಾದರೂ ಜೀವನ ಕಟ್ಟಿಕೊಳ್ಳುವ ತವಕದಲ್ಲಿ ಇದ್ದವನಿಗೆ ಇದೊಂದು ವರವಾಗಿ ಪರಿಣಮಿಸಿತು.
ನಾನು ಮುಂದಕ್ಕೆ ಸ್ವಲ್ಪ ಹಣವನ್ನು ಕೂಡಿಟ್ಟು ಹೀಗೆ ಬಡ್ಡಿಗೆ ನೀಡಿದರೆ ನನಗೆ ಅನುಕೂಲವಾಗಬಹುದು ಎಂದು ಯೋಚಿಸುವನು. ಅದು ಹೀನ ಕಾರ್ಯವೆಂದು ಅನ್ನಿಸಲೇ ಇಲ್ಲ. ಶೇಖರನಿಗೆ ಬದುಕಬೇಕಿತ್ತು, ಬದುಕಿ ಮೆರೆಯಬೇಕಿತ್ತು ಅಷ್ಟೇ. ನಂತರ ಯಾವುದನ್ನು ಯೋಚಿಸಲಿಲ್ಲ ಶೇಖರ್. ಸ್ವಲ್ಪ ದಿನಗಳಲ್ಲಿ ಖರ್ಚನ್ನು ಆದಷ್ಟು ಕಡಿಮೆ ಮಾಡಿ ಹಣ ಕೂಡಿ ಇಡಲು ಪ್ರಾರಂಭಿಸುವನು. ನಂತರ ಅಂಗಡಿಗೆ ಬರುತ್ತಿದ್ದ ಗಿರಾಕಿಯರೊಂದಿಗೆ ಸಣ್ಣ ಪುಟ್ಟದಾಗಿ ಬಡ್ಡಿ ವ್ಯವಹಾರ ಶುರು ಮಾಡುವನು. ಹಣ ದಿನದಿಂದ ದಿನಕ್ಕೆ ಸೇರುತ್ತಾ ಹೋಯಿತು. ಮೊದಲು ಸಣ್ಣ ಪುಟ್ಟ ಹಣ ನೀಡಿ ಬಡ್ಡಿ ಪಡೆಯುತ್ತಿದ್ದ. ದಿನ ಕಳೆದಂತೆ ಶೇಖರನಿಗೆ ಅಂಗಡಿಯಲ್ಲಿ ವ್ಯಾಪಾರ ಮಾಡುವುದೇ ಇಷ್ಟವಾಗುತ್ತಿರಲಿಲ್ಲ. ಆ ಸಮಯದಲ್ಲಿ ತಾನು ಬಡ್ಡಿಯ ವ್ಯವಹಾರವನ್ನೇ ಚೆನ್ನಾಗಿ ಮಾಡಿದರೆ ಇನ್ನೂ ಹಣ ಗಳಿಸಬಹುದು ಎಂದುಕೊಳ್ಳುತ್ತಾ ಅಂಗಡಿಯ ಕಡೆ ಹೆಚ್ಚಾಗಿ ಮನಸ್ಸು ಕೊಡದೆ ಬಡ್ಡಿಯ ದುಡ್ಡು ಗಳಿಸುವತ್ತಲೇ ಯೋಚಿಸತೊಡಗಿದ್ದ. ಹೀಗೆ ದಿನ ಕಳೆದಂತೆ ಬಡ್ಡಿಯ ಹಣ ಬಂದು ಅವನು ದೊಡ್ಡ ದೊಡ್ಡ ಮೊತ್ತವನ್ನು ಬಡ್ಡಿಗೆ ನೀಡಲು ಶುರು ಮಾಡಿದ. ಅವನ ಒಂದೊಂದೇ ಕನಸುಗಳು ನನಸಾಗುತ್ತಾ ಸಾಗಿತು. ಹೊಸ ಕನಸು ಹುಟ್ಟಿಕೊಂಡವು. ಅಂಗಡಿಯನ್ನು ಬೇರೆಯವರಿಗೆ ಬಿಟ್ಟುಕೊಟ್ಟು ಒಂದು ಸಣ್ಣದಾಗಿ ಫೈನಾನ್ಸ್ ಶಾಪ್ ಶುರು ಮಾಡಿದನು. ಇದರಿಂದ ದಿನದಿಂದ ದಿನಕ್ಕೆ ಹೆಚ್ಚು ಪ್ರಚಲಿತವಾಗತೊಡಗಿದನು. ಹಣ ಹೆಚ್ಚಾಗಿ ಸೇರುತ್ತಿತ್ತು. ಆದರೆ ಹಣದ ದಾಹ ಮಾತ್ರ ಕಡಿಮೆಯಾಗಲಿಲ್ಲ. ತಾನು ನೀಡುವ ಹಣಕ್ಕೆ 10% ಮತ್ತು 15%ರಂತೆ ಬಡ್ಡಿ ಪಡೆಯಲು ಶುರು ಮಾಡುವನು. ಅವರಿವರಿಗೆ ಸಾಲ ಕೊಟ್ಟು ಬಡ್ಡಿಯೊಂದಿಗೆ ಹಣ ದುಪ್ಪಟ್ಟು ಮಾಡಿ ಗಳಿಸುತ್ತಿದ್ದನು. ಎಲ್ಲವೂ ಕನಸಿನಂತೆ ನಡೆಯಿತು. ಅವನ ಫೈನಾನ್ಸ್ನಲ್ಲಿ ಚಿನ್ನ, ಮನೆಯ ದಾಖಲೆ, ಇನ್ನು ಏನೆಲ್ಲ ರೀತಿಯಲ್ಲಿ ಅಡಮಾನ ಇಟ್ಟುಕೊಂಡು ಬಡ್ಡಿಗೆ ಹಣ ಕೊಡಲು ಶುರು ಮಾಡಿದ. ಕೆಲವು ಬಡ ಜನರು ಬಡ್ಡಿಯ ಹಣ ಕೊಡಲು ಸತಾಯಿಸಿದರೆ ಮನೆಯ ಮುಂದೆ ಹೋಗಿ ಊರ ಜನರನ್ನೆಲ್ಲ ಸೇರಿಸಿ ಜಗಳವಾಡಿ ಹಣ ಪಡೆದುಕೊಂಡು ಬರುತ್ತಿದ್ದ. ಶೇಖರ್ ಆ ಮಟ್ಟಕ್ಕೆ ಬೆಳೆದಿದ್ದ. ಸ್ವಲ್ಪವೂ ಕನಿಕರ ಎನ್ನುವುದೇ ಇರಲಿಲ್ಲ. ಅದೆಷ್ಟೋ ಕುಟುಂಬಗಳು ಮನೆಯ ದಾಖಲೆಗಳನ್ನು ನೀಡಿ ಬಡ್ಡಿ ಕಟ್ಟಲು ಸಾಧ್ಯವಾಗದೆ ಕೊನೆಗೆ ಮನೆಯನ್ನೇ ಅವನ ಹೆಸರಿಗೆ ಬರೆದುಕೊಡುತ್ತಿದ್ದರು. ಹೀಗಾಗಿ ಶೇಖರ್ ಊರಿಗೆ ದೊಡ್ಡ ಶ್ರೀಮಂತನಾಗಿದ್ದ. ಈ ವ್ಯವಹಾರವನ್ನು ಅವನು ಒಬ್ಬನಿಗಾಗಿ ಅಲ್ಲ, ಹೆಂಡತಿ ಮಕ್ಕಳು ಕುಟುಂಬಕ್ಕಾಗಿ ಮಾಡುತ್ತಿದ್ದ. ಇದ್ದ ಒಬ್ಬಳೇ ಮಗಳನ್ನು ದೊಡ್ಡ ಶ್ರೀಮಂತ ಕುಟುಂಬಕ್ಕೆ ಕೊಟ್ಟು ಆಡಂಬರವಾಗಿ ಮದುವೆ ಮಾಡಿಕೊಟ್ಟಿದ್ದ. ಶೇಖರನ ಹೆಂಡತಿಗೆ ಇದು ಯಾವುದೂ ಹಿಡಿಸುತ್ತಿರಲಿಲ್ಲ.
ನಾವು ಸಣ್ಣ ಕಿರಾಣಿ ಅಂಗಡಿ ಇದ್ದಾಗ ನೆಮ್ಮದಿಯಿಂದ ಜೀವಿಸುತ್ತಿದ್ದೆವು. ಈಗ ನಿಜವಾಗಿಯೂ ಕೆಲವರು ಬಡ್ಡಿ ಹಣ ನೀಡಲು ಸಾಧ್ಯವಾಗದೆ ಮನೆಗಳನ್ನು, ಚಿನ್ನವನ್ನು ನಿಮಗೆ ಮಾರುವಾಗ ನನಗೆ ನೆಮ್ಮದಿ ಎನ್ನುವುದೇ ದೂರವಾಗಿ ಹೋಗಿದೆ. ಇನ್ನಾದರೂ ನಿಮ್ಮ ಬಡ್ಡಿ ವ್ಯವಹಾರವನ್ನು ನಿಲ್ಲಿಸಬಾರದಾ? ಸಾಕು, ದೇವರು ಕೈಕಾಲು ಚೆನ್ನಾಗಿ ಕೊಟ್ಟಿದ್ದಾನೆ, ಹೇಗಾದರೂ ದುಡಿದು ಜೀವಿಸೋಣ ಎಂದು ಎಷ್ಟೇ ಒತ್ತಾಯ ಮಾಡಿದರೂ ಅವಳ ಮಾತುಗಳನ್ನು ಕೇಳದವರಂತೆ ಇದ್ದು ಬಿಡುತ್ತಿದ್ದನು. ವ್ಯವಹಾರವನ್ನು ಮುಂದುವರೆಸುತ್ತಲೇ ಸಾಗಿದನು. ಮಗ ಬೆಳೆದು ಕಾಲೇಜಿಗೆ ಹೋಗಲು ಪ್ರಾರಂಭಿಸಿದನು. ಈಗ ಶೇಖರನ ಮನೆಯಲ್ಲಿ ಆಳುಕಾಳುಗಳು ತುಂಬಿಕೊಂಡಿರುವರು. ಹಣದ ಸುಪ್ಪತ್ತಿಗೆಯಲ್ಲಿ ಜೀವಿಸುತ್ತಿದ್ದ ಶೇಖರನಿಗೆ ಕಾರು, ಬೈಕು, ಬಂಗಲೆ ಎಲ್ಲವೂ ದೊರಕಿತ್ತು. ಆದರೆ ಹೆಂಡತಿಗೆ ನೆಮ್ಮದಿಯೇ ಇರಲಿಲ್ಲ. ಮೊದಮೊದಲು ಅಪ್ಪ ಎಂದು ಮುಖ ಅರಳಿಸುತ್ತಿದ್ದ ಮಗ ಈಗ ಅಪ್ಪನನ್ನು ಕಂಡರೆ ಆಗದವನಂತೆ ನಡೆದುಕೊಳ್ಳುತ್ತಿದ್ದ. ಎಲ್ಲ ಕಾಲೇಜಿಗೆ ಹೋದ ನಂತರವಾದ ಮಹಿಮೆ. ಕಾರಣವೇನೆಂದು ಯೋಚಿಸುವಾಗ ಮಗ ಅಪ್ಪನ ದುಡ್ಡಿನಲ್ಲಿ ಎಲ್ಲ ದುರಭ್ಯಾಸಗಳನ್ನು ಕಲಿತುಕೊಂಡಿದ್ದ. ಅವನ ಎಲ್ಲ ಸ್ನೇಹಿತರು ದುಶ್ಚಟಗಳಿಂದ ಕೂಡಿದವರಾಗಿರುತ್ತಿದ್ದರು. ಮಗನಿಗೆ ಬೇಕಾದಷ್ಟು ಹಣವನ್ನು ಕೊಟ್ಟು ಮಗ ಕೇಳಿದ್ದು ಯಾವುದನ್ನೂ ಇಲ್ಲ ಎನ್ನಲಿಲ್ಲ. ಮಗನನ್ನು ಡಾಕ್ಟರ್ ಓದಿಸಬೇಕೆಂಬ ಕನಸಿತ್ತು ಶೇಖರನಿಗೆ. ಆದರೆ ಮಗನಿಗೆ ಶೇಖರನ ಈ ಹಣದಲ್ಲಿ ಯಾವ ಓದೂ ಬೇಕಾಗಿರಲಿಲ್ಲ. ಆದರೂ ಅಪ್ಪನ ಒತ್ತಾಯಕ್ಕಾಗಿ ಕಾಲೇಜಿಗೆ ಹೋಗುತ್ತಿದ್ದ. ಸ್ನೇಹಿತರೆಲ್ಲ ಕಾರು ತೆಗೆದುಕೊಂಡು ಕಾಲೇಜಿಗೆ ಬರುತ್ತಿದ್ದಾರೆ ಎಂದು ನನಗೂ ಕಾರು ಬೇಕೆಂದು ಹಠ ಹಿಡಿದ. ಶೇಖರ್ ಮಗನ ಆಸೆಯನ್ನು ಈಡೇರಿಸಿದ್ದ. ಅಪ್ಪನ ಎಷ್ಟೋ ಹಣವನ್ನು ಕಾಲೇಜಿಗೆ ಎಂದು ತೆಗೆದುಕೊಂಡು ಹೋಗಿ ಮಾದಕ ವ್ಯಸನಕ್ಕೆ ಬಲಿಯಾಗಿದ್ದ. ಇದರ ಮಧ್ಯೆ ಕುಡಿದು ಕಾರು ಚಲಾಯಿಸಿ ರಸ್ತೆ ಬದಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದ ಒಬ್ಬ ವ್ಯಕ್ತಿಯನ್ನು ಬಲಿ ತೆಗೆದುಕೊಂಡು ಬಿಟ್ಟಿದ್ದ. ತಂದೆಯ ಹಣವು ಕೇಸನ್ನೇ ಇಲ್ಲವಾಗಿಸಿತ್ತು. ನಂತರ ಓದನ್ನು ಅರ್ಧಕ್ಕೆ ನಿಲ್ಲಿಸಿ ಅದೇನೋ ಬಿಸಿನೆಸ್ ಮಾಡುತ್ತೇನೆ ಎಂದು ಅಪ್ಪನ ಹಣವನ್ನು ನೀರಿನಂತೆ ಖರ್ಚು ಮಾಡುತ್ತಿದ್ದ. ಯಾವುದೂ ಕೈ ಹಿಡಿಯಲಿಲ್ಲ. ಮಗಳ ಜೀವನಕ್ಕೆ ಯಾರ ಕಣ್ಣು ತಾಗಿತ್ತೋ ಏನೋ, ಮದುವೆಯಾಗಿ ಒಂದು ವರ್ಷವಾಗುತ್ತಲೇ ಅವಳ ಗಂಡ ಅಪಘಾತದಲ್ಲಿ ತೀರಿಕೊಂಡು ಮಗಳು ಪುನಃ ಮನೆಗೆ ವಾಪಸ್ಸಾಗಿದ್ದಳು. ಇದ್ದ ಒಬ್ಬ ಮಗಳು ಗಂಡನನ್ನು ಕಳೆದು ಮನೆಗೆ ಬಂದು ಕುಳಿತಿದ್ದಾಳೆ. ಅವಳ ಮುಂದಿನ ಭವಿಷ್ಯವೇನು ಎಂದು ಯೋಚಿಸಿ ಕಣ್ಣೀರಾಗಿದ್ದಳು ತಾಯಿ.
ಮಗ ಯಾವಾಗಲೂ ಸ್ನೇಹಿತರೊಂದಿಗೆ ಅಲ್ಲಿ ಇಲ್ಲಿ ಎಂದು ಅಲೆದಾಡುತ್ತಾ ಯಾವ ಕೆಲಸವನ್ನು ಮಾಡದೇ ಇರುತ್ತಿದ್ದ. ಇದೆಲ್ಲವನ್ನು ನೋಡುತ್ತಾ ಶೇಖರನಿಗೆ ತಾಳ್ಮೆ ಸಹಿಸಲಾಗಲಿಲ್ಲ. ಕೊನೆಗೆ ಒಂದು ದಿನ, ನೀನು ತುಂಬ ಕೆಟ್ಟು ಹೋಗಿದ್ದೀಯಾ, ನೀನು ಯಾವ ಕೆಲಸ ಮಾಡಲು ಯೋಗ್ಯನಲ್ಲ, ನೀನೊಬ್ಬ ಅಯೋಗ್ಯ ಎಂದು ಬೈಯುವಾಗ ಅದಕ್ಕೆ ತಿರುಗಿ ಉತ್ತರಿಸಿದ ಮಗ, ನನಗೆ ಕೆಲಸ ಮಾಡಲು ಯೋಗ್ಯವಿಲ್ಲದಿದ್ದರೆ ಅದಕ್ಕೆಲ್ಲ ಕಾರಣ ನೀವೇ ಎಂದು ಅಪ್ಪನೊಂದಿಗೆ ಹೇಳಿದ. ಶೇಖರ್ನಿಗೆ ಅವನ ಮಾತಿನಿಂದ ಕೋಪ ನೆತ್ತಿಗೇರಿತ್ತು. ರಪ್ಪನೆ ಕೆನ್ನೆಗೆ ಒಂದು ಬಾರಿಸಿದ್ದ. ಇಷ್ಟು ವರ್ಷ ನಿನ್ನನ್ನು ಸಾಕಿ ಸಲಹಿದ್ದಕ್ಕೆ ಸರಿಯಾದ ಉತ್ತರವನ್ನೇ ಕೊಟ್ಟೆ ಎಂದು ಹೇಳಿದಾಗ, ಅಪ್ಪ ನೋಡು, ಅವರು ಮಾಡಿದ ಕರ್ಮಕ್ಕೆ ಅನುಗುಣವಾಗಿ ಮಕ್ಕಳು ಹುಟ್ಟುತ್ತಾರಂತೆ. ನಿನಗೆ ನಾನು ಅಯೋಗ್ಯ ಎನ್ನಿಸಿದರೆ ಅದು ನಿನ್ನ ಕರ್ಮದಿಂದ. ಇರಲಿ, ನನ್ನನ್ನು ಅಯೋಗ್ಯ ಎಂದಾಗ ನೀವು ಮಹಾಯೋಗ್ಯನಾ ಎಂದು ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಮಾಡಿಕೊಳ್ಳಿ ಎಂದು ಬಾಯಿಗೆ ಬಂದಂತೆ ಬೈದಾಗ ಶೇಖರನ ಹೆಂಡತಿಯು ಅಡ್ಡ ಬಂದು ಮಗನ ಕೆನ್ನೆಗೆ ಬಾರಿಸುವಳು. ನಂತರ ಅವನು ಕೋಪದಿಂದ ರೂಮಿಗೆ ಹೋಗಿ ಬಾಗಿಲು ಚಿಲಕ ಹಾಕಿಕೊಳ್ಳುವನು. ಆಗ ಹೆಂಡತಿಯು ಶೇಖರನ ಬಳಿ ಬಂದು, ಅದೆಷ್ಟೋ ಜನರ ಕಣ್ಣೀರಿನಿಂದ ನೀವು ಜೀವಿಸಲಿಲ್ಲವೇ? ಆ ಹಣವೆಲ್ಲ ನಿಮಗೆ ಯೋಗ್ಯ ಅನ್ನಿಸುತ್ತಿದೆಯೇ? ನಿಮ್ಮ ಬಡ್ಡಿಯ ವ್ಯವಹಾರದಿಂದ ಅದೆಷ್ಟೋ ಜನಗಳು ಮನೆ, ಚಿನ್ನ, ಆಸ್ತಿ ಎಲ್ಲವನ್ನೂ ಕಳೆದುಕೊಂಡಿದ್ದಾರೆ. ಅವರ ಕಣ್ಣೀರು ನಮ್ಮನ್ನು ಸುಮ್ಮನೆ ಬಿಡುತ್ತದೆಯೇ? ಅವರ ಕಣ್ಣೀರಿನ ಹಣದಿಂದ ನಾವು ಜೀವಿಸಿದರೆ ನಮ್ಮ ಮಕ್ಕಳು ಒಳ್ಳೆಯ ಜೀವನ ಅನುಭವಿಸಲು ಸಾಧ್ಯವಾಗುತ್ತದೆಯೇ? ನಾನು ನಿಮ್ಮೊಂದಿಗೆ ಅದೆಷ್ಟೋ ಬೇಡಿಕೊಂಡೆ, ನಮಗೆ ಇಂತಹ ಜೀವನ ಬೇಡ, ಕಷ್ಟಪಟ್ಟು ದುಡಿದು ಸಣ್ಣದಾಗಿ ಜೀವಿಸಿಕೊಂಡು ಹೋಗೋಣ ಎಂದರೂ ನೀವು ಕೇಳದೆ ಬಡ್ಡಿಯ ಆಸೆಗೆ ಮನಸ್ಸು ನೀಡಿ ಈಗ ಇಬ್ಬರು ಮಕ್ಕಳ ಜೀವನ ಹೀಗಾಗಿದೆ ಎಂದು ಕೊರಗುತ್ತಾ ಕುಳಿತರೆ ಏನು ಪ್ರಯೋಜನ? ಮಕ್ಕಳಿಗೆ ಬುದ್ಧಿ ಹೇಳುವುದಕ್ಕಿಂತ ಮುಂಚೆ ನೀವು ಒಳ್ಳೆಯ ಸ್ಥಾನದಲ್ಲಿರಬೇಕು. ಅದು ನಿಮ್ಮಿಂದ ಸಾಧ್ಯವಾಗಿದೆಯೇ ಎಂದು ಹೆಂಡತಿ ಕೇಳಿದಾಗ ಶೇಖರ್ ಏನೂ ಉತ್ತರಿಸದೆ ಮೌನವಾಗುವನು. ನಾನು ತಪ್ಪು ಮಾಡಿದೆನಾ? ನನ್ನ ಕನಸಿನ ಆಸೆಗಳನ್ನು ನೆರವೇರಿಸಿಕೊಳ್ಳಲು ತಪ್ಪು ಮಾಡಿದ್ದೆನಾ? ಹೆಂಡತಿ ಮಕ್ಕಳು ಸುಖವಾಗಿರಲಿ ಎಂದು ಬಯಸಿದ್ದೇ ತಪ್ಪಾಗಿ ಹೋಗಿತ್ತಾ? ಮೊಟ್ಟ ಮೊದಲ ಬಾರಿಗೆ ಅವನ ತಪ್ಪು ಸರಿಯನ್ನು ಯೋಚನೆ ಮಾಡತೊಡಗಿದ್ದ. ಅಂದು ನಾನು ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ನೆಮ್ಮದಿಯಾಗಿದ್ದೆ. ಹಣದ ಅವಶ್ಯಕತೆ ನನ್ನನ್ನು ಬಡ್ಡಿಯ ಜೀವನಕ್ಕೆ ದೂಡಿತ್ತು.
ಬಡ್ಡಿಯ ವ್ಯವಹಾರದಲ್ಲಿ ಸ್ವಲ್ಪ ಸ್ವಲ್ಪವೇ ಲಾಭ ಸಿಕ್ಕಿತ್ತು. ದೊಡ್ಡ ಹಣ ಕೈಸೇರುತ್ತಾ ಹೋಯಿತು. ಮೊದಲಿಗೆ ಇದೆಲ್ಲವೂ ನನ್ನ ಜೀವನ ಸರಿದೂಗಿಸಲು ಎಂದು ನಾನು ಕಂಡುಕೊಂಡಿದ್ದ ದಾರಿಯಾಗಿತ್ತು. ಹೊಸ ಹೊಸ ಅನುಭವ ನನಗೆ ಆಗತೊಡಗಿತ್ತು. ಸಾಮಾನ್ಯವಾಗಿ ಹಣ ತೆಗೆದುಕೊಳ್ಳುವಾಗ ಇದ್ದ ಮನಸ್ಥಿತಿ ಹಣ ವಾಪಸ್ಸು ಕೇಳಲು ಹೋದಾಗ ಇರುತ್ತಿರಲಿಲ್ಲ. ಹಾಗಾಗಿ ಹಣ ವಸೂಲಿ ಮಾಡಿಕೊಳ್ಳಲು ಬೇರೆ ಬೇರೆ ಮಾರ್ಗ ಅನಿವಾರ್ಯವಾಗಿತ್ತು. ಮಾತಿನಿಂದ ಹಣ ವಾಪಸ್ ದೊರೆಯದಿದ್ದಾಗ ಬಲವಂತಪಡಿಸಲು ಶುರು ಮಾಡಿದ್ದೆ. ಅವರ ಕಣ್ಣೀರು ನನ್ನನ್ನು ಈ ಪರಿಸ್ಥಿತಿಗೆ ತಂದು ನಿಲ್ಲಿಸಿದೆ ಎಂದುಕೊಳ್ಳುವನು. ನನ್ನ ತಾಯಿ ಹೇಳುತ್ತಿದ್ದ ಮಾತುಗಳು ಈಗಲೂ ನೆನಪಿಸಿತು. ಅತಿಯಾದ ಹಣ ಯಾವ ಮಾರ್ಗದಿಂದಲೇ ಆದರೂ ಅರಗಿಸಿಕೊಳ್ಳುವುದು ಕಷ್ಟ ಮಗನೇ. ಆಗ ಅಮ್ಮ ಹೀಗೆಲ್ಲ ಹೇಳಿದರು ಎಂಬುದು ಅರ್ಥವಾಗಿರಲಿಲ್ಲ. ಅರ್ಥವಾಗುವುದೂ ಬೇಕಾಗಿರಲಿಲ್ಲ. ಹಣ ಒಂದಿದ್ದರೆ ಎಲ್ಲವನ್ನು ಕೊಂಡುಕೊಳ್ಳಬಹುದು ಎನ್ನುವ ಭ್ರಮೆ ನನ್ನಲ್ಲಿತ್ತು. ದುಡ್ಡಿನ ವ್ಯಾಮೋಹ ನನ್ನನ್ನು ಈ ಅವಸ್ಥೆಗೆ ತಂದು ನಿಲ್ಲಿಸಿತ್ತು. ಶೇಖರನ ಮಗನ ಮಾತಿನಿಂದ ಜರ್ಜರಿತನಾಗಿದ್ದ. ತಾನೇ ಬೆಳೆಸಿದ ಮಗ ತನ್ನ ನೇರಕ್ಕೆ ನಿಂತು ನನ್ನ ವಿರುದ್ಧ ಮಾತನಾಡಿದಾಗ ನನ್ನ ಇವತ್ತಿನ ಕೆಟ್ಟ ಸ್ಥಿತಿಗೆ ಅಪ್ಪ ಕಾರಣ ಎಂದು ಘೋಷಿಸುವಾಗ ಶೇಖರ ನಿಜಕ್ಕೂ ಕುಸಿದು ಹೋಗಿದ್ದ. ಮಗ ಕೇಳಿದಾಗಲೆಲ್ಲ ಬೇಕಾದಷ್ಟು ಹಣ ಕೊಟ್ಟಿದ್ದ. ದುಡ್ಡು ತೆಗೆದುಕೊಳ್ಳುವಾಗ ಅಪ್ಪನ ನೀಚತನದಿಂದ ದುಡಿದು ಸಂಪಾದನೆ ಮಾಡಿದ್ದಾನೆ, ಹಾಗಾಗಿ ಅದು ನೀಚ ಹಣ ಎಂದು ಅವನಿಗೆ ಅನ್ನಿಸಿರಲಿಲ್ಲ. ಬಿಸಿನೆಸ್ ಮಾಡುತ್ತೇನೆ, ಅಂಗಡಿ ಮಾಡುತ್ತೇನೆ ಎಂದು ದುಡ್ಡು ಪಡೆದು ದುಡ್ಡನ್ನೆಲ್ಲ ಬೇಕಾಬಿಟ್ಟಿ ಖಾಲಿ ಮಾಡಿ ಯಾವ ಉದ್ಯೋಗವೂ ಸ್ಥಿರವಾಗದೆ ಹೋದಾಗ ಒಂದು ಸಲ ಅವನನ್ನು ಅಯೋಗ್ಯ ಎಂದು ಬೈದಿದ್ದಕ್ಕೆ ತಾನು ಅಯೋಗ್ಯ ಆಗಿರಲು ಅಪ್ಪ ಕಾರಣ ಎಂದನಲ್ಲ. ಅವನ ಮಾತುಗಳು ಶೇಖರನ ಎದೆಯಲ್ಲಿ ಹೇಗೆ ಚುಚ್ಚಿತು ಎಂದರೆ ಇಂತಹ ಮಗನಿಗಾಗಿ ನಾನು ಹಗಲಿರುಳು ದುಡಿದೆನಾ ಎನ್ನಿಸತೊಡಗಿತ್ತು. ಅವನ ಬಗ್ಗೆ ಅವನಿಗೆ ನಾಚಿಕೆ ಎನ್ನಿಸತೊಡಗಿತ್ತು. ಇಲ್ಲ, ಇನ್ನು ನಾನು ಹೀಗೆ ತಪ್ಪು ಮಾಡಲಾರೆ. ತಪ್ಪು ಮಾಡಿದ್ದೇನೆ, ಇದನ್ನು ನಾನು ಅನುಭವಿಸಲೇಬೇಕು. ಅದೆಷ್ಟೋ ಬಡವರ ಕಣ್ಣೀರನ್ನು ಕಂಡು ನಾನು ಸಂಭ್ರಮಿಸಿದ್ದೆ. ಆದರೆ ಈಗ ಅದೇ ಕಣ್ಣೀರು ನನ್ನ ಮಗನ ರೂಪದಲ್ಲಿ ನನ್ನನ್ನು ಚುಚ್ಚಿ ಕೊಲ್ಲುತ್ತಿದೆ. ಮಗ ಕೆಟ್ಟ ಹವ್ಯಾಸಗಳಿಗೆ ಬಲಿಯಾಗಿ ಯಾವ ಕಾರಣಕ್ಕೂ ಸರಿಯಾಗದೆ ಹಾಗೇ ಉಳಿದು ಬಿಟ್ಟ. ಅವನೊಬ್ಬ ದೊಡ್ಡ ಮಾದಕ ವ್ಯಸನಿಯಾಗಿ ಹೊರಬಿದ್ದಿದ್ದ.
ಇದನ್ನೆಲ್ಲ ಯೋಚಿಸುತ್ತಾ ಶೇಖರ ಕಣ್ಣೀರು ಹಾಕುವಾಗ ಶೇಖರನ ಹೆಂಡತಿಯು ಒಳಗಿನಿಂದ ಕಿಟಾರನೆ ಕಿರುಚುವಳು. ಏನಾಯಿತೆಂದು ಮನೆಯ ಒಳ ಹೋಗಿ ನೋಡಿದಾಗ ಗಂಡನ ಸಾವಿನಿಂದ ಖಿನ್ನತೆಗೆ ಒಳಗಾಗಿದ್ದ ಶೇಖರನ ಮಗಳು ಸಾವಿಗೆ ಶರಣಾಗಿದ್ದಳು. ಶೇಖರ ನಿಂತಲ್ಲೇ ಕಲ್ಲಿನಂತಾಗಿ ಹೋಗಿದ್ದ. ಶೇಖರನ ಹೆಂಡತಿಯ ಗೋಳಾಟ ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಅವನ ಜೀವನದಲ್ಲಿ ತಾನು ಒಂದು ನಿರ್ಧಾರ ಮಾಡಿ ಹಣದಾಸೆಗೆ ಬಡವರ ಕಷ್ಟವನ್ನು ಅರಿಯದೆ ಕಣ್ಣೀರನ್ನು ನೋಡದೆ ಬಡ್ಡಿ ವಸೂಲಿ ಮಾಡಿದ್ದಕ್ಕಾಗಿ ದೇವರು ಶೇಖರನ ಮಗಳನ್ನು ಶಾಶ್ವತವಾಗಿ ದೂರ ಮಾಡಿಬಿಟ್ಟಿದ್ದ. ಮಾದಕ ವ್ಯಸನಕ್ಕೆ ಮಗ ಬಲಿಯಾಗಿದ್ದ. ಜೀವನ ಕಟ್ಟಿಕೊಳ್ಳುವ ತವಕದಲ್ಲಿ ಶೇಖರನ ಮನಸ್ಸು ಕಲ್ಲಾಗಿ ಹೋಗಿತ್ತು. ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.